ನಮಸ್ಕಾರ, ನಾನು ಯೋಗ ಮತ್ತು ರೇಖಿ ಗುರುಗಳು. ನನ್ನ ಹೆಸರು ರಾಹುಲ್ ಚಂದ್ರ ಪ್ರಕಾಶ್. ಈ ದಿನ ನಮ್ಮ ದೇಹದಲ್ಲಿರ್ತಕ್ಕಂಥ ಚಕ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಋಷಿ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆನೇ ನಮ್ಮ ದೇಹದಲ್ಲಿ ಎಷ್ಟು ಚಕ್ರಗಳಿದೆ, ಅದರ ಬಗ್ಗೆ ಏನು ಅಂತ ಹಲವಾರು ವಿವರಣೆಗಳು ಹಲವಾರು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಈಗ ನಮ್ಮ ದೇಹದಲ್ಲಿ ನೂರ ಹದಿನಾಲ್ಕು ಚಕ್ರಗಳಲ್ಲಿ ಎರಡು ಚಕ್ರ ನಮ್ಮ ದೇಹದಿಂದ ಹೊರಗಡೆ ಇರುತ್ತೆ, ಇನ್ನು ನೂರ ಹದಿನಾಲ್ಕು ಚಕ್ರ ನಮ್ಮ ದೇಹದ ಒಳಗಡೆ ಇರುತ್ತೆ. ಆ ನೂರ ಹದಿನಾಲ್ಕು ಚಕ್ರಗಳು ಏಳು ಚಕ್ರಗಳು ಆಗಿ ಮೇನ್ ಆಗಿ ಏಳು ಚಕ್ರಗಳಾಗಿ, ಅಂದ್ರೆ ಏಳು ಅಂತಸ್ತಾಗಿ ಒಂದೊಂದೇ ಅಂತಸ್ತಾಗಿ ಏಳು ಚಕ್ರಗಳನ್ನ ನಮ್ಮ ದೇಹದಲ್ಲಿ ತುಂಬಾ ಮೇನ್ ಚಕ್ರಗಳಾಗಿ ಅದನ್ನ ನಾವು ನೋಡ್ಬೋದು. ಆ ಪ್ರತಿಯೊಂದು ಚಕ್ರಗಳನ್ನು ನಾವು ಆಕ್ಟಿವೇಟ್ ಮಾಡ್ಕೊಳೋದು ಹೆಂಗೆ, ಅದು ಬ್ಲಾಕೇಜಸ್ ಆಗಿದ್ರೆ ನಮ್ಗೆ ಏನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳೋಣ. ಈಗ ನೂರ ಹನ್ನೆರಡು ಚಕ್ರಗಳಲ್ಲಿ ಇಪ್ಪತ್ತೊಂದು ಚಕ್ರಗಳು ನಮ್ಮ ದೇಹಕ್ಕೆ ಮನುಷ್ಯ ಒಬ್ಬ ಮನುಷ್ಯನಿಗೆ ಸಾಮಾನ್ಯವಾದಂತ ಒಬ್ಬ ಮನುಷ್ಯನಿಗೆ ಇಪ್ಪತ್ತೊಂದು ಚಕ್ರಗಳಿದ್ರೆ ಆ ಮನುಷ್ಯ ತುಂಬಾ ಉತ್ತಮವಾಗಿ ಅವನ ಜೀವನನ ಸಾಗಿಸ್ಬೋದು. ಅದೇ ರೀತಿ ಅರವತ್ತ್ ಮೂರು ಚಕ್ರಗಳೇನಾದ್ರೂ ಓಪನ್ ಆಗಿದ್ರೆ ಅವನು ಒಬ್ಬ ಯೋಗಿಯಾಗಿ ಒಬ್ಬ ಮಹಾನ್ ಗುರುಗಳಾಗಿ ಜೀವನ ಸಾಗಿಸ್ತಾನೆ. ಅದೇ ಎಂಬತ್ನಾಲ್ಕು ಚಕ್ರಗಳಾಗಿದ್ರೆ ಒಬ್ಬ ಬುದ್ಧನಾಗಿ, ಅದೇ ನೂರ ಹನ್ನೆರಡು ಚಕ್ರಗಳು ಓಪನ್ ಆಗಿದ್ರೆ ಅವನು ದೇವ್ರ ಸಮಾನವಾಗಿ ಮುಂದಕ್ಕೆ ಹೋಗ್ತಾನೆ. ಆದ್ರೆ ಅದೆಲ್ಲ ನಾವು ಈಗಿನ ಜನರೇಷನ್ ನಾವು ಅದನ್ನೆಲ್ಲ ನಾವು ಸಾಧನೆ ಮಾಡೋಕ್ಕಾಗಲ್ಲ. ಸದ್ಯಕ್ಕೀಗ ನಾವು ಇಪ್ಪತ್ತೊಂದು ಚಕ್ರಗಳನ್ನ ಯಾವ ರೀತಿ ಆಕ್ಟಿವೇಟ್ ಮಾಡ್ಕೊಬೇಕು ಅನ್ನೋದನ್ನ ನಾವು ಈ ರೇಖಿ ಚಿಕಿತ್ಸೆಯ ಮುಖಾಂತರ ಮುಂದಕ್ಕೆ ನಾವು ಒಂದೊಂದಾಗಿ ತಿಳ್ಕೊಂತ ಹೋಗೋಣ. ಈಗ ನಮ್ಮ ದೇಹದಲ್ಲಿ ಮುಖ್ಯವಾಗಿ ಏಳು ಚಕ್ರಗಳು ಸಾಮಾನ್ಯವಾಗಿ ನಾವು ನೋಡ್ತೀವಿ. ಅಂದ್ರೆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ ಮತ್ತೆ ಸಹಸ್ರಾರ ಚಕ್ರ. ಈ ಏಳು ಚಕ್ರಗಳನ್ನ ನಾವು ಆಕ್ಟಿವೇಟ್ ಮಾಡ್ಕೊಂಡ್ರೆ ಉಳಿದ ಎಲ್ಲಾ ಚಕ್ರಗಳು ತಾನಾಗೆ ಒಂದೊಂದೇ ಒಂದೊಂದೇ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಈಗ ನಮ್ಮ ದೇಹದಲ್ಲಿ ಹೆಂಗೆ ಎಪ್ಪತ್ತೆರಡು ಸಾವಿರ ನರನಾಡಿಗಳು ನಮ್ಮ ದೇಹದಲ್ಲಿ ಇಡೀ ದೇಹದಲ್ಲಿ ನರನಾಡಿಗಳು ಹರಡ್ಕೊಂಡಿದ್ದು, ಈ ಏಳು ಚಕ್ರಗಳು ಆ ಎಪ್ಪತ್ತೆರಡು ಸಾವಿರ ನರನಾಡಿಗಳಿಗೂ ಲಿಂಕ್ ಆಗಿರ್ತದೆ. ಈಗ ಹೆಂಗೆ ಒಂದೊಂದು ಏಳು ಅಂತಸ್ತಿನಲ್ಲಿ ಒಂದೊಂದು ಅಂತಸ್ತಿಗೂ ಒಂದೊಂದು ಮೇನ್ ಜಂಕ್ಷನ್ ಬಾಕ್ಸ್ ಅಂತ ಆಗಿರ್ತೀವಲ್ಲ, ಅದೇ ರೀತಿ ಒಂದೊಂದು ಚಕ್ರ ಕೂಡ ಒಂದೊಂದು ಜಂಕ್ಷನ್ ಬಾಕ್ಸ್ ಇದ್ದಂಗೆ. ಅದು ಆಕ್ಟಿವೇಟ್ ಆದ್ರೆ ಅಲ್ಲಿ ಸ್ವಿಚ್ ನಾವು ಹೆಂಗೆ ಸ್ವಿಚ್ ಆನ್ ಮಾಡ್ತೀವೋ ಅದೇ ರೀತಿ ನಾವು ಅದು ಆಕ್ಟಿವೇಟ್ ಆಗಿದ್ರೆ ನಾವು ಯಾವುದೇ ರೀತಿ ನಮ್ಗೆ ಲೈಫಲ್ಲಿ ತೊಂದರೆಗಳು ಬರೋದಿಲ್ಲ, ಒಳ್ಳೆ ಜೀವನನ ನಾವು ನಡೆಸ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಾವು ಮೂಲಾಧಾರ ಚಕ್ರನ ಓಪನ್ ಆಗಿದೆ, ಒಂದ್ ವೇಳೆ ಅದು ಏನಾದ್ರೂ ಬ್ಲಾಕೇಜಸ್ ಆಗಿದ್ರೆ ಒಬ್ಬ ಮನುಷ್ಯನಿಗೆ ಆ ಮೂಲಾಧಾರ ಚಕ್ರ ಬ್ಲಾಕೇಜ್ ಆದಾಗ ಅವ್ನಿಗೆ ಏನಾಗುತ್ತೆ, ಭಯ, ಯಾವಾಗೋ ಭಯ ಕಾಡ್ತಾ ಇರುತ್ತೆ, ಹಣದ ತೊಂದರೆಗಳು ಯಾವಾಗೋ ಅವ್ನಿಗೆ ಬರ್ತಾ ಇರುತ್ತೆ, ದುಡ್ಡಿಂದ ತೊಂದರೆ ಆಗೋದು ಅಥವಾ ಬಿಸ್ನೆಸ್ ತೊಂದರೆ ಆಗೋದು, ಯಾವುದೇ ಬಿಸ್ನೆಸ್ಸು ಕೈಗೂಡೋದಿಲ್ಲ, ಯಾವುದೇ ವ್ಯಾಪಾರ ಮಾಡೋಕ್ಕೂ ಆಗಲ್ಲ, ಒಂದು ಕಡೆ ಅವನು ಇರೋದಕ್ಕೂ ಆಗಲ್ಲ. ಈಗ ಅವ್ನ ಮನೆ ಏನೋ ಮಾಡ್ಬೇಕು ಅನ್ಕೊಂತಾನೆ, ಮನೆ ಚೇಂಜ್ ಮಾಡ್ತಾನೆ ಇರ್ತಾರೆ, ಅಥವಾ ಬಿಸ್ನೆಸ್ ಕೂಡ ಚೇಂಜ್ ಮಾಡ್ತಾನೆ ಇರ್ತಾರೆ. ಯಾವುದೇ ಒಂದು ವಿದ್ಯೆ ಕೂಡ ಅಷ್ಟೇ. ಈಗ ಒಬ್ಬ ಸ್ಟೂಡೆಂಟ್ಸ್ ಕೂಡ ಅಷ್ಟೇ, ಈಗ ಒಂದು ಸೇರ್ಕೊಂಡ್ಬಿಟ್ಟಿರ್ತಾರೆ ಒಂದಕ್ಕೆ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಡಿಗ್ರಿ ಸೇರ್ಕೊಂಡ್ಬಿಟ್ಟಿರ್ತಾರೆ, ತಿರ್ಗಿ ಅರ್ಧಂಬರ್ಧ ಓದ್ಬಿಟ್ಟು ಅದನ್ನ ಬಿಟ್ಬಿಡ್ತಾರೆ, ತಿರ್ಗಿ ಮತ್ತೆ ಇನ್ನೊಂದಕ್ಕೆ ಹೋಗ್ತಾರೆ. ಅದೇ ರೀತಿ ಒಂದು ಮೂಲಾಧಾರ ಚಕ್ರ ನಾವು ಚೆನ್ನಾಗಿದ್ರೆ ಆ ಮನುಷ್ಯ ಯಾವುದೇ ರೀತಿ ಅದನ್ನ ಚೇಂಜ್ ಮಾಡಕ್ ಹೋಗಲ್ಲ, ಒಂದ್ರಲ್ಲೇ ತುಂಬಾ ಚೆನ್ನಾಗಿ ಡೀಪ್ ಆಗಿ ಕಲ್ತ್ಕೊಂಡು ಅದರಲ್ಲೇ ಅವ್ರ ಹೆಸರು ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಈಗ ನಾವು ಹೃದಯ ಚಕ್ರ ಏನಾದ್ರೂ ಪ್ರಾಬ್ಲಮ್ ಆಗಿದ್ರೆ, ಹೃದಯ ಚಕ್ರ ಅಂದ್ರೆ ಪ್ರೀತಿಯಿಂದ ತುಂಬಾ ವಂಚಿತನಾಗಿರ್ತಾನೆ, ಅವನು ಯಾವುದೇ ರೀತಿ ಪ್ರೀತಿನ ವ್ಯಕ್ತಪಡಿಸೋದಿಲ್ಲ, ಅವನು ಯಾವುದೇ ರೀತಿ ಪ್ರೀತಿ ಅವನ್ನ ಪ್ರೀತಿಸೋರು ಕೂಡ ಅವನು ತುಂಬಾ ಕಡಿಮೆ ಇರ್ತಾರೆ. ಅದೇ ರೀತಿ ವಿಶುದ್ಧ ಚಕ್ರ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅವ್ನು ಮಾತಾಡಕ್ಕಾಗಲ್ಲ, ಕಮ್ಯುನಿಕೇಶನ್ ಸರಿಗಿರೋದಿಲ್ಲ, ಫ್ರೆಂಡ್ಸ್ ಸರ್ಕಲ್ ಸರ್ಕಲ್ ಇರೋದಿಲ್ಲ. ಅದೇ ರೀತಿ ಫಾರ್ ಎಕ್ಸಾಂಪಲ್ ಆಜ್ಞಾ ಚಕ್ರ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅವನಿಗೆ ಜ್ಞಾನದಲ್ಲಿ ತುಂಬಾ ಕೊರತೆ ಕೊರತೆ ಇರುತ್ತೆ, ಏನ್ ಹೇಳಿದ್ರು ನಂಬೋದಿಲ್ಲ, ಜೊತೆಗೆ ಮೆಮೊರಿ ಪವರ್ ಅಂತೂ ತುಂಬಾ ತುಂಬಾ ಕಡಿಮೆ ಇರುತ್ತೆ. ಅದೇ ರೀತಿ ನಾವು ಹೋಗ್ತಾ ಹೋಗ್ತಾ ಒಂದೊಂದಾಗಿ ಡೀಪ್ ಆಗಿ ನಾವು ಪ್ರತಿಯೊಂದು ಚಕ್ರ ಬಗ್ಗೆ, ಆ ಚಕ್ರನ ಆಕ್ಟಿವೇಟ್ ಮಾಡ್ಕೊಳೋದು ಹೆಂಗೆ, ಅದನ್ನ ಯಾವ ರೀತಿ ನಾವು ಆಕ್ಟಿವೇಟ್ ಮಾಡ್ಕೊಂಡ್ರೆ ಈ ರೇಖಿ ವಿದ್ಯೆಯಿಂದ ಅದನ್ನ ನಾವು ಆಕ್ಟಿವೇಟ್ ಮಾಡ್ಕೊಬೋದು. ಅದೇ ಯೋಗದಲ್ಲಾದ್ರೆ ನಾವು ತುಂಬಾ ನಿಧಾನವಾಗಿ ಆಕ್ಟಿವೇಟ್ ಆಗುತ್ತೆ. ಆದ್ರೆ ಅದೇ ರೇಖಿ ವಿದ್ಯೆಯಲ್ಲಾದ್ರೆ ನೀವು ತುಂಬಾ ಬೇಗ ಟ್ವೆಂಟಿ ಒನ್ ಡೇಸ್ ಅಲ್ಲಿ ಒಂದೊಂದು ಚಕ್ರಗಳನ್ನ ನಾವು ಆಕ್ಟಿವೇಟ್ ಮಾಡ್ಕೊಂತಾ ಹೋಗ್ಬೋದು. ಇಷ್ಟೊತ್ತು ತಾವೆಲ್ಲ ಈ ವಿಡಿಯೋನ ವೀಕ್ಷಣೆ ಮಾಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೇನ ಯಾವುದೇ ರೀತಿ ನಿಮ್ಗೆ ಏನಾದರೂ ಸಜೆಷನ್ಸ್ ಬೇಕಾಗಿದ್ರೆ ಅಥವಾ ನಿಮಗೆ ಏನಾದರೂ ತೊಂದರೆಗಳಾಗಿದ್ರೆ ಕೆಳಗಡೆ ನಮ್ಮ ನಂಬರ್ ಇದೆ, ಆ ನಂಬರ್ಗೆ ಬೇಕಾದ್ರೆ ಕಾಲ್ ಮಾಡ್ಬೋದು, ಇಲ್ಲಾಂದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ನಾವು ಚಕ್ರಗಳ ಬಗ್ಗೆ ಒಂದೊಂದಾಗಿ ಪ್ರತಿಯೊಂದು ಚಕ್ರಗಳ ಬಗ್ಗೆನೂ ಒಂದೊಂದಾಗಿ ನಾವು ತಿಳ್ಕೊತಾ ಹೋಗೋಣ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ಧನ್ಯವಾದಗಳು.